ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಕಳೆದ ತರಗತಿಯಲ್ಲಿ ನಾನು ಈಗಾಗಲೇ ಕಪ್ಪೆ ಅರಭಟ್ಟನ ಶಾಸನದ ಕುರಿತು ಚರ್ಚೆ ಮಾಡಿದ್ದೇನೆ. ಅದರಲ್ಲಿ ಕಪ್ಪೆ ಅರಭಟ್ಟ ಯಾರು ಎನ್ನುವ ಜಿಜ್ಞಾಸೆಯ ಕುರಿತು ಕೆಲವು ಮಾಹಿತಿಗಳನ್ನು ನಿಮ್ಗೆ ಕೊಟ್ಟಿದ್ದೇನೆ. ಭವಿಷ್ಯ BA ವಿದ್ಯಾರ್ಥಿಗಳಿಗೆ ಇಷ್ಟು ಆಳವಾದ ಅಧ್ಯಯನದ ಅವಶ್ಯಕತೆ ಇಲ್ಲದಿದ್ದರೂ ಕೂಡ ಮುಂದೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಾದಂತಹ PU ಉಪನ್ಯಾಸಕರಿಗಾಗಲಿ, ಹಾಗೆ ಪ್ರಾಧ್ಯಾಪಕರ ಹುದ್ದೆಗಳಿಗಾಗಲಿ, ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೆಟ್ಟು, ಸೆಟ್ ಅಂತಹ ವಿದ್ಯಾರ್ಥಿಗಳಿಗೆ, ಅಂತಹ ಸ್ಪರ್ಧೆಗಳಿಗೆ ನಿಮಗೆ ಅನುಕೂಲ ಆಗಲಿ ಅಂಥೇಳಿ ಇನ್ನೂ ಆಳವಾಗಿ ಇದರ ವಿಡಿಯೋನ ಇವತ್ತು ಮಾಡ್ತಾ ಇದ್ದೇನೆ. ಕಪ್ಪೆ ಅರಭಟ್ಟ ಅಂದರೆ ಯಾರು? ಸಾಕಷ್ಟು ವಿದ್ವಾಂಸರಲ್ಲಿ ಈ ಕುರಿತಾದ ಚರ್ಚೆಯನ್ನು ಮಾಡಿದ್ದಾರೆ. ಸಾಕಷ್ಟು ವಿದ್ವಾಂಸರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಅಭಿವ್ಯಕ್ತಪಡಿಸಿದ್ದಾರೆ. ಆದರೆ ಇವನೇ ಕಪ್ಪೆ ಅರಭಟ್ಟ ಅನ್ನುವ ಒಂದು ಅಂತಿಮ ಹಂತಕ್ಕೆ ಇಲ್ಲಿವರೆಗೂ ಬಂದು ನಿಲ್ಲಕ್ಕಾಗಿಲ್ಲ. ಕಾರಣ ಅಂತ ಏನು ಅಂತಂದರೆ, ಸಾಮಗ್ರಿಗಳ ಕೊರತೆಯಿಂದಾಗಿ ಇದು ನಮಗೆ ಸಾಧ್ಯ ಆಗಿಲ್ಲ, ವಿದ್ವಾಂಸರಿಗೆ ಸಾಧ್ಯವಾಗಿಲ್ಲ ಅನ್ನೋದು ತಿಳಿದ ವಿಷಯ. ಸುಮ್ಮನೆ ಅವಲೋಕಿಸುವುದಾದರೆ ಚಾಲುಕ್ಯರು ಅಂದರೆ ಬಾದಾಮಿ ಚಾಲುಕ್ಯರ ಒಟ್ಟು ವಂಶಾವಳಿಯನ್ನು ಪರಿಶೀಲನೆ ಮಾಡಿದಾಗ ನಮಗೆ ಈ ಕಪ್ಪೆ ಅರಭಟ್ಟ ಯಾರು ಅನ್ನುವಂಥ ರಾಜನಾಗಲಿ ಸಿಗೋದಿಲ್ಲ, ಅಥವಾ ಮಂತ್ರಿಯಾಗಲೂ ಕೂಡ ಸಿಗೋದಿಲ್ಲ. ಈ ಹೆಸರಿನ ವ್ಯಕ್ತಿಯ ಪ್ರಸ್ತಾವನೆ ಬಾದಾಮಿ ಚಾಲುಕ್ಯರ ವಂಶಾವಳಿಯಾಗಲಿ, ರಾಜರುಗಳಾಗಲಿ, ಅವರ ಸುತ್ತಮುತ್ತಲ ಆಡಳಿತಾಧಿಕಾರಿಗಳಾಗಲಿ, ಅವ್ರ ಬಗ್ಗೆ ಯಾವುದೇ ಮಾಹಿತಿ, ಇಂಥ ಹೆಸರಿನ ಮಾಹಿತಿ ನಮಗೆ ಸಿಕ್ಕಿಲ್ಲ. ಆದರೆ ಕೆಲವು ವಿದ್ವಾಂಸರು ಈ ಕುರಿತಾದ ಆಳ ಅಧ್ಯಯನಕ್ಕೆ ಇಳಿದಿದ್ದಾರೆ. ಅಂದರೆ ಈ ಹಿಂದೆ ದೊರಕಿರುವ ಸಾಮಗ್ರಿಗಳ ಆಧಾರದಲ್ಲಿ ಕಪ್ಪೆ ಅರಭಟ್ಟ ಅನ್ನುವಂಥ ಪ್ರಸ್ತಾವನೆ ಯಾವುದಾದರೂ ಶಾಸನ ಅಥವಾ ಯಾವುದಾದರೂ ನಾಮ ಸ್ಥಳನಾಮವಾಗಲಿ ವ್ಯಕ್ತಿನಾಮವಾಗಲಿ ಅವು ಯಾವುದಾದರೂ ಸಿಕ್ಕಿದ್ದಾವೆ ಎನ್ನುವುದನ್ನು ಕುರಿತು ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿಕೊಂಡಿದ್ದಾರೆ. ಆದರೆ ಅದೇ ಅಂತಿಮ ಅಂತ ಹೇಳಲಿಕ್ಕಾಗಿಲ್ಲ. ಅದರ ಸತ್ಯದ ಸಮೀಪಕ್ಕೆ ಹೋಗುವ ಸಾಧ್ಯತೆಗಳನ್ನು ಅವ್ರು ಮಾಡಿದ್ದಾರೆ ಅನ್ನೋದನ್ನು ಅವರು ಕೂಡ ಒಪ್ಕೊಂಡಿದ್ದಾರೆ. ಹೀಗಿರಬಹುದು ಅನ್ನೋದನ್ನು ಹೇಳಿದ್ದಾರೆ ಹೊರತು ಪೂರ್ಣ ವಿರಾಮವನ್ನು ಇಟ್ಟಿಲ್ಲ. ಅದಕ್ಕೆ ಸಂಶೋಧನೆ ಅನ್ನೋದು ಅಲ್ಪ ವಿರಾಮದಿಂದ ಪ್ರಾರಂಭವಾಗಿ ಕೊನೆಗೆ ಅಲ್ಪ ವಿರಾಮದಿಂದಲೇ ಮುಕ್ತಿಯಾಗುತ್ತದೆ, ಕೊನೆಗೊಳ್ಳುತ್ತದೆ ಅನ್ನೋದು. ಅಂದರೆ ಈ ಸಂಶೋಧನೆ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ ಅಂತ ಅಲ್ಲ. ಈ ಸಾಮಾಜಿಕ ಸಂಶೋಧನೆಗಳು ಮತ್ತು ಈ ಭಾಷಾ ಸಂಶೋಧನೆ ಸಂಬಂಧಿಸಿದಂತೆ ಹೀಗೆ ಕಾಣುವುದನ್ನು ನಾವು ನೋಡ್ತೀವಿ. ಹಾಗಾಗಿ ಇವತ್ತು ಕಪ್ಪೆ ಅರಭಟ್ಟ ಯಾರು ಅನ್ನುವಂಥ ತಾತ್ವಿಕ ಜಿಜ್ಞಾಸೆಯಲ್ಲಿ ಎಷ್ಟು ಜನ ಮತ್ತು ಯಾರ್ಯಾರು ತಮ್ಮ ಅಭಿಪ್ರಾಯಗಳನ್ನು ಅಭಿವ್ಯಕ್ತಪಡಿಸಿದ್ದಾರೆ ಅನ್ನೋದು ಭಾಳ ಮುಖ್ಯ. ಅದು ನೀವು ಉನ್ನತ ಇನ್ನೂ ಹೆಚ್ಚಿನ ಓದಿಗಾಗಿ ಈ ವಿಡಿಯೋನ ನಾನು ನಿಮಗಾಗಿ ಮಾಡ್ತಾಯಿದ್ದೇನೆ. ಯಾರು ಈ ಕಪ್ಪೆ ಅರಭಟ್ಟ? ಕನ್ನಡದಲ್ಲಿ ಭಾಳ ಹಿಂದೆ ಹಳಗನ್ನಡದಲ್ಲಿ ಅರಂ ಪದ ಇತ್ತು. ಆ ಅರಂ ಎಂಬ ಪದ ಏನು ಸೂಚಿಸ್ತದೆ ಅಂತಂದರೆ ಧರ್ಮ ಎಂಬ ಅರ್ಥದಲ್ಲಿ ಬಳಕೆಯಾಗುತ್ತಿತ್ತು. ಈಗ ಉದಾಹರಣೆಗೆ ಅರವಟ್ಟಿಗೆ ಅಂದರೆ ಏನು ನಮ್ಗೆ ಗೊತ್ತಿದೆ. ದಾರಿ ಹೋಕರಿಗೆ ನೀರು ಇತ್ಯಾದಿಗಳನ್ನು ದಾನವಾಗಿ ನೀಡುವ ಧರ್ಮಶಾಲೆ, ಧರ್ಮಛತ್ರ ಅಂತ ಅರ್ಥ ಇದೆ. ಪ್ರೊಫೆಸರ್ NS Lakshminarayana Bhat ಅವರು ಅಭಿಪ್ರಾಯ ಪಡುತ್ತಾರೆ. ಇದನ್ನು ಅವರು ಅಭಿಪ್ರಾಯ ಪಡ್ತಾರೆ. ಏನು ಅರವಟ್ಟಿಗೆ ಅನ್ನೋದು ಅದೊಂದು ಧರ್ಮಶಾಲೆಯಾಗಿತ್ತು, ಧರ್ಮಛತ್ರವಾಗಿತ್ತು ಅನ್ನೋದನ್ನು ಹೇಳ್ತಾರೆ. ಅಂದರೆ ಹಿಂದಿನ ಅಂದರೆ ಹಳಗನ್ನಡ ಸಾಹಿತ್ಯದ ಸಂದರ್ಭ ಕಾಲದಲ್ಲಿ ಸಾಮಾಜಿಕ ಕಾರ್ಯಗಳನ್ನು ಏರ್ಪಡಿಸುವಂತಹ ಒಂದು ಕಾರ್ಯದಲ್ಲಿ ಈ ಅರವಟ್ಟಿಗೆಗಳು ಕೂಡ ಒಂದು, ಅಥವಾ ದಾರಿ ಹೋಕರಿಗೆ ಸಾಲು ಮರಗಳನ್ನು ನೆಡುವಂತಹ ಒಂದು ಕಾರ್ಯವನ್ನು ಕೂಡ ಹಿಂದಿನ ರಾಜ ಮಹಾರಾಜರು ಮತ್ತು ಮಂತ್ರಿಗಳೆಲ್ಲರೂ ಕೂಡ ಅವುಗಳನ್ನು ಮಾಡ್ತಾಯಿದ್ರು. ಬಿಸಿಲಿನ ತಾಪವನ್ನು ತಡೆದುಕೊಳ್ಳುವುದಕ್ಕೋಸ್ಕರ ಈ ಮರಗಳನ್ನು ನೆಡ್ತಾಯಿದ್ರು. ಅದರ ಜೊತೆ ಜೊತೆಗೇ ಈ ಅಂಥ ಅರವಟ್ಟಿಗೆಗಳನ್ನು ಕೂಡ ಹಾಕ್ತಾಯಿದ್ರು. ಈ ಧರ್ಮಶಾಲೆ ಅನ್ನೋದು ಹಾಗೆ ಧರ್ಮಛತ್ರ ಅನ್ನೋದನ್ನೇ NS Lakshminarayana Bhat ಅವರು ಅಭಿಪ್ರಾಯಪಡ್ತಾರೆ.
ತುಂಬ ದಾನ ಧರ್ಮಗಳನ್ನು ಎಸಗುತ್ತಿದ್ದ ಯಾರೋ ಪುಣ್ಯಾತ್ಮ, ಭಾಳ ತುಂಬ ದಾನ ಧರ್ಮಗಳನ್ನು ಮಾಡ್ತಾ ಇದ್ದ ಬಾದಾಮಿಯ ಕಾಲ ಸುತ್ತಮುತ್ತಲು ಪ್ರದೇಶದಲ್ಲಿ. ಅವನ ಹೆಸರು ಅರಭಟ್ಟ ಅಂತ ಇರಬೇಕು. ಅದು ಜನರ ಬಾಯಲ್ಲಿ, ಅದು ಏನ ಹೆಸರು, ಜನರ ಬಾಯಲ್ಲಿ ಹೆಸರಾದವರ ಗುಣವಿಶೇಷಗಳು, ವೈಶಿಷ್ಟ್ಯ ಇಷ್ಟಗಳು ಅವುಗಳ ಅವರ ಹೆಸರಿಗೆ ಅಂಟಿಕೊಳ್ಳುವುದು ಸಹಜವೇನಿಲ್ಲ. ಅಂತಹ ವೈಶಿಷ್ಟ್ಯಗಳು ಅವರ ಹೆಸರಿಗೆ ಹೆಚ್ಚಿಕೊಂಡು ಬರುವುದು ಏನು ವೈಶಿಷ್ಟ್ಯವಲ್ಲ. ಅಂದರೆ ಅರಭಟ್ಟ ಅನ್ನೋನು ಹಿಂದಿನ ಯಾವುದೋ ಒಂದು ಕಾಲದ ಸಂದರ್ಭದಲ್ಲಿ ಅವನು ದಾನ ಧರ್ಮಗಳಿಗೆ ಭಾಳ ಪ್ರಸಿದ್ಧಿಯನ್ನು ಪಡೆದುಕೊಂಡಂಥ ಒಬ್ಬ ಪುಣ್ಯಾತ್ಮನಾಗಿದ್ದ. ಅವನು ಅದೇ ರೀತಿ ಇಲ್ಲಿ ಅದೇ ಹೆಸರಿನಿಂದ ಭಾಳ ವಿಶೇಷವಾದ ಗುಣವಿಶೇಷವನ್ನು ಒಳಗೊಂಡಂಥ ವ್ಯಕ್ತಿಗಳು ಆ ಕೆಲಸ ಮಾಡಿದರೆ ಅವರಿಗೆ ಆ ಹೆಸರು ಬರಬಹುದು ಅನ್ನೋದನ್ನು ಮೇಲೆ ಅರವಟ್ಟಿಗೆ ಎನ್ನುವಂತಹ ಒಂದು ಶಬ್ದದ ಆಧಾರದ ಮೇಲೆ ಈ ವಿದ್ವಾಂಸರು ಈ ಅಭಿಪ್ರಾಯವನ್ನು ಹೇಳ್ತಾರೆ. ಈ ಧರ್ಮಭಟ್ಟನು ಹಾಗೆ ಅರಭಟ್ಟನಾಗಿರಬೇಕು ಎಂದಿದ್ದಾರೆ. ಹಾಗಾದರೆ ಭಾಳ ಮುಖ್ಯವಾಗಿ ಅದರ ಮುಂದೆ ಇರುವಂಥ ಒಂದು ಶಬ್ದ ಯಾವುದು ಅಂತಂದರೆ ಕಪ್ಪೆ ಎನ್ನುವುದು ಏನು? ಇವರು ಅರಭಟ್ಟ ಅನ್ನುವುದಕ್ಕೆ ಊಹೆಯನ್ನು ಮಾಡಿಕೊಂಡು ಧರ್ಮಭಟ್ಟ ಇರಬೇಕು, ಆ ಧರ್ಮಭಟ್ಟನೇ ಈ ಅರಭಟ್ಟನಾಗಿರ್ಬೋದು ಅಂತ ಹೇಳಿದ್ದಾರೆ. ಆದರೆ ಕಪ್ಪೆ ಅನ್ನುವಂತಹ ಪದಕ್ಕೆ ಏನು ಅರ್ಥ ಅನ್ನೋದನ್ನು ಇವರು ಹೇಳಿಲ್ಲ. ಇನ್ನು ಮುಂದಿಂದು ಪ್ರೊಫೆಸರ್ ತೀನಂ ಶ್ರೀಕಂಠಯ್ಯನವರು ಒಂದು ಕಡೆ ಕೆಲವು ವಿಚಾರಗಳನ್ನು ಅಭಿವ್ಯಕ್ತಪಡಿಸ್ತಾರೆ. ಯಾವುದಕ್ಕೆ? ಕಪ್ಪೆ ಅರಭಟ್ಟ ಅಂದರೆ ಯಾರು? ಅರಸು ಅರಸನ ಪದದೊಂದಿಗೆ ಬೇರೆ ಕನ್ನಡ ಪದಗಳು ಸೇರಿ ಸಮಾಸವಾದಾಗ ಆ ಪದದ ಸು ಸನ್ ಲೋಪವಾಗುವುದನ್ನು ಸೂಚಿಸುತ್ತದೆ. ಉದಾಹರಣೆಗೆ ಅರಸು ಅಧಿಕ ಗೆಳಿ is equal to ಅರಗಿಳಿ, ಅರಸು ಪ್ಲಸ್ ಮನೆ ಅರಮನೆಗಳು ರೇ. ಇದನ್ನು ಉದಾಹರಿಸುತ್ತಾ ಪ್ರೊಫೆಸರ್ ಚಿದಾನಂದ ಮೂರ್ತಿಯವರು ನಮ್ಮ ಬಾದಾಮಿ ಶಾಸನದ ನಾಯಕ ಕಪ್ಪೆ ಅರ ಅಲ್ಲಿ ಸಲೋಪವಾಗಿದೆ, ಭಟ್ಟ ಎಂದು ದೊರೆಯಬಹುದೇ ಎಂದು ಕೇಳುತ್ತಾರೆ. ಮುಂದುವರಿದು ಅರ ಅಥವಾ ರ ಎಂದು ಕೊನೆಗೊಳ್ಳುವ ಅನೇಕ ಹೆಸರುಗಳು ಶಾಸನಗಳಲ್ಲಿ ದೊರೆಯುತ್ತವೆ. ಅದಕ್ಕೆ ಉದಾಹರಣೆಯಾಗಿ ಕೆಲವು ಹೆಸರುಗಳನ್ನು ಇಲ್ಲಿ ಕೊಡ್ತಾರೆ.
ಕಣ್ಣರ್, ಶಾಂತರ್, ಕರ್ಕರ್, ಗೋವಿಂದರ್, ಕತ್ಯರ್ ಇವುಗಳ ಅನುಕ್ರಮವಾಗಿ ಏನಾಗ್ತವೆ ಅಂತಂದರೆ ಕನ್ನರಸ್, ಶಾಂತರಸ್, ಕರ್ಕರಸ್, ಗೋವಿಂದರಸ್, ಕತ್ಯರಸ್ ಎಂಬುವುಗಳ ಸವೆದ ಹೋದ ರೂಪ ಎಂದು ಅವರು ತೀರ್ಮಾನಿಸುತ್ತಾರೆ. ಅವರು ಮುಂದುವರೆದು ತೀನಂಶ್ರೀಯವರ ಅಭಿಪ್ರಾಯದಂತೆ ಈ ಹೆಸರು ಕಪ್ಪೆ ಪ್ಲಸ್ ಅರಭಟ್ಟ ಅಲ್ಲ, ಅದು ಏನು ಹಂಗಂದ್ರೆ ಅಂದರೆ ಕಪ್ಪೆಯರ ಪ್ಲಸ್ ಅರಭಟ್ಟ ಇರಬೇಕು ಎಂದು ತಿಳಿಸುತ್ತಾರೆ. ಇದನ್ನು ಒಪ್ಪಿದರೆ ಕಪ್ಪೆಯರ ಎಂಬುದು ಕಪ್ಪೆಯ ರಸ ಎಂಬುದರ ಸಂಕ್ಷಿಪ್ತ ರೂಪವಾಗಿರಬೇಕು ಎಂದು ಊಹಿಸಬೇಕಾಗ್ತದೆ. ಸ್ಪಷ್ಟವಾಗಿ ಅದರ ಅಂಶವನ್ನು ಇಲ್ಲಿ ಹೇಳ್ಕೊಂಡಿದ್ದಾರೆ. ಹೇಗೆ ಅದು ಬದಲಾಗಿರಬಹುದು ಅನ್ನುವುದನ್ನು ಊಹೆ ಮಾಡ್ತಾರೆ ಇವರು ಕೂಡ, ಯಾಕೆ ಯಾವುದೂ ಆಧಾರಗಳು ಸಿಗೋದಿಲ್ಲ. ಇದಾದ ಮೇಲೆ ಮುಂದಿನ ಚರ್ಚೆಗೆ ನಾವು ಹೋಗೋಣ. ಏನು ಕಪ್ಪು ಮೈಬಣ್ಣದಿಂದ ಕಪ್ಪಯ್ಯ ಬಂದಿರಬಹುದು. ಹಾಗೆಯೇ ಕೆಲವು ಉದಾಹರಣೆಗಳನ್ನು ಕೊಡ್ತಾರೆ. ಮೈಸೂರಿನ ನಮ್ಮ ಸರಸ್ವತಿಪುರದ ಹತ್ತಿರ ಇರುವಂಥ ಕಪ್ಪೇನಗೊಪ್ಪ, ಇದು ಮೊದಲು ಸುತ್ತಮುತ್ತಲು ನೆಲಕ್ಕಿಂತ ಎತ್ತರ ಜಾಗದಲ್ಲಿ ಇದ್ದಿತ್ತು. ಅದು ಕೃಷ್ಣಯ್ಯ, ಕನ್ನಯ್ಯ, ಕೃಷ್ಣಯ್ಯ, ಕನ್ಹಯ್ಯ, ಕನ್ನಯ್ಯ, ಕನ್ನೇಗೌಡ ಇದ್ದ ಜಾಗ. ಹಾಗೆಯೇ ಎತ್ತರದ ಜಾಗ ಎಂಬ ಅರ್ಥದಲ್ಲಿ ಕೊಪ್ಪಲು ಕೊಪ್ಪೆಯಾಗಿ ಕೊಪ್ಪೆಯ ಅರಸು ಈ ಕಪ್ಪೆಯ ಅರಭಟ್ಟ ಇರಬಹುದೇ? ಸಂಶೋಧಕರಿಗೆ ಒಂದು ಒಳ್ಳೆಯ ಆಹಾರವಾಗಿ ಕಪ್ಪೆ ಅರಭಟ್ಟನ ಇತಿಶ್ರೀಯು ಇನ್ನೂ ಉಳಿದೇ ಬಿಟ್ಟಿದೆ. ಅದಕ್ಕೆ ಸಾಕಷ್ಟು ಚರ್ಚೆಗಳಾಗಿದ್ದಾವೆ. ಕಪ್ಪೆ ಅಂದರೆ ಯಾರು, ಕಪ್ಪೆ ಅಂದರೆ ಜಲಚರ ಪ್ರಾಣಿನ, ಇದರ ಕುರಿತು ಸಾಕಷ್ಟು ವಿದ್ವಾಂಸರು ಚರ್ಚೆಯನ್ನು ಮಾಡಿದ್ದಾರೆ. ಇಲ್ಲಿ ಮಾತ್ರ ನಾನು ಕೆಲವು ವಿದ್ವಾಂಸರ ಅಭಿಪ್ರಾಯಗಳನ್ನು ಆಯ್ಕೆ ಮಾಡಿಕೊಂಡು ಅವುಗಳನ್ನು ನಾನು ನಿಮಗೆ ಪಾಠವಾಗಿ ಮಾಡಿದ್ದೇನೆ. ಅದಕ್ಕೆ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಓದುಗಳನ್ನು ಈಗಲೇ ಮಾಡ್ಕೋಬೇಕು. ನಿಮ್ಮ BA ಹಂತದಲ್ಲಿಯೇ ಸಾಕಷ್ಟು ಓದನ್ನು ಮಾಡಿಕೊಂಡ್ರೆ ಮುಂದೆ ಬರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಅಂದರೆ UGCಯ ನೆಟ್ ಪರೀಕ್ಷೆ ಹಾಗೆ ಕರ್ನಾಟಕ ಸರ್ಕಾರ ಕರೆಯುವಂತಹ KSET ಪರೀಕ್ಷೆಗಳನ್ನು ಪಾಸಾದರೆ ನೀವು ಪ್ರಾಧ್ಯಾಪಕ ಹುದ್ದೆಗೆ ಅರ್ಹತೆಯನ್ನು ಪಡೆದುಕೊಳ್ಳುತ್ತೀರಿ. ಇಂದಿನ ಈ ಕ್ಲಾಸನ್ನು ನಾನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.